ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಅಂತಿಮ ಕ್ಲೈಮ್ಯಾಕ್ಸ್ ಹೈ ವೋಲ್ಟೇಜ್ ಸಂಚಿಕೆ ಹೇಗಿತ್ತು, ದೇವಿ ಕತೆ ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ರಚು ತುಂಬಾ ಕ್ಲೋಸ್ ಆಗಿರ್ತಾರೆ. ನಿಜವಾಗ್ಲೂ ಜೀವ ರಚನಾನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿರ್ತಾರೆ. ಇದೇ ಒಂದು ಸನ್ನಿವೇಶವನ್ನು ಯೂಸ್ ಮಾಡ್ಕೊಂಡಂತ ದೇವಿ ಮತ್ತು ಅವರಮ್ಮ ಕನಕಾಂಬರಿ ಇಬ್ರು ಕೂಡ ಸೇರಿಕೊಂಡು, ಏನು ರಚನಾ ತುಂಬ ಚಂದ ನಾಟಕ ಮಾಡ್ತಿದ್ಯಾ ಅಲ್ವಾ, ಎಷ್ಟು ಚೆನ್ನಾಗಿ ಮಾಧುರಿಯನ್ನ ಸಾಯಿಸಿ ಇವತ್ತು ಜೀವ ಬದುಕಲ್ಲಿ ಬಂದಿದ್ಯಾ ಅಂತ ಕನಕಾಂಬರಿ ಮತ್ತೆ ದೇವಿ ಇಬ್ರು ಕೂಡ ಪ್ರಶ್ನೆ ಮಾಡ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ರಚು ಗಾಬರಿ ಆಗ್ತಾಳೆ. ಅದೇ ಒಂದು ಸಮಯಕ್ಕೆ ಜೀವ ಬಂದದೆ, ಏನ್ ಮಾತಾಡ್ತಿದ್ರ ನೀವು ಅಂತ ಹೇಳಿ ದೇವಿಗೆ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ಏನ್ ಮಾ ಏನ್ ಮಾಡ್ತಿದ್ಯಾ ಜೀವ ನೀನು? ನನ್ನ ಮಗಳು ಏನು ಹೇಳ್ತಿದ್ದಾಳೋ ಅದು ಸತ್ಯನೇ ಇದೆ. ಖಂಡಿತವಾಗ್ಲೂ ನಿನ್ನ ಹೆಂಡತಿ ಮಾಧುರ್ಯನ ಸಾಯಿಸಿದ್ದು ಯಾರು ಅಂತ ಅನ್ಕೊಂಡೆ, ಈ ರಚನಾನೇ ಅಂತ ಹೇಳ್ತಾರೆ. ನನ್ನ ಹೆಂಡತಿ ಏನು, ರಚನಾ ಅವರು ಏನು ಅನ್ನೋದು ನಿಮ್ಮಿಂದ ನಾನು ತಿಳ್ಕೊಬೇಕಾಗಿಲ್ಲ. ನಿಜವಾಗ್ಲೂ ರಚನಾ ದೇವತೆ, ನನ್ನ ಮಗಳಿಗೆ ಒಂದು ತಾಯಿಯಾಗಿ ಬಂದು ನಿಜವಾಗ್ಲೂ ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿದೆ ಅಷ್ಟು ಸೂಪರ್ ಸ್ಟಾರ್ ಆಗಿದ್ರು ಕೂಡ ನನ್ನ ಜೊತೆ ಕಷ್ಟದಲ್ಲೇ ಬದುಕಿದ್ರು. ಅಂಥವ್ರ ಬಗ್ಗೆ ನೀವು ಈ ರೀತಿ ಮಾತಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಜೀವ ಹೇಳ್ತಾರೆ. ಹೌದಾ, ಹಾಗಿದ್ರೆ ರಚನಾನೇ ಕೇಳು, ಹೇಳು ರಚನಾ, ನಿಜವಾಗ್ಲೂ ನೀನು ಮಾಧುರ್ಯನ ಸಾಯಿಸ್ಲಿಲ್ವಾ ಅಂತ ಪ್ರಶ್ನೆ ಮುಂದಾಗ್ತಾರೆ. ಆಗ ಇಲ್ಲಿ ರಚನಾ ಹೌದು ಅನ್ನೋ ಸತ್ಯವನ್ನ ಹೇಳ್ತಿದ್ದಾಗೆ ನಿಜವಾಗ್ಲೂ ಜೀವ, ಬಾಲು, ಕೃಷ್ಣ ಮೂವರು ಕೂಡ ಆಘಾತಕ್ಕೆ ಒಳಗಾಗ್ತಾರ. ಹೌದು, ಮಾಧುರಿ ಅವ್ರನ್ನ ಸಾಯಿಸಿದ್ದು ನಾನೇ ಅಂತ ಹೇಳ್ತಾಳೆ. ಏನ್ ಮಾತಾಡ್ತಿದ್ರ ನೀವು ಅಂತ ಜೀವ ರುಚಿಗೆ ಹೇಳ್ತಿದ್ದಾಗೆ, ನೋಡು ರಚನಾ, ಯಾಕೆ ಸುಳ್ಳು ಹೇಳ್ತಿದ್ಯಾ, ಯಾರ್ದೋ ಕಪಿ ಮುಷ್ಟಿಗೆ ಸಿಕ್ಕಾಕೊಂಡು ಸುಳ್ಳು ಹೇಳ್ತಿದ್ಯಾ ಅನ್ಸುತ್ತೆ. ಸುಮ್ಮನೆ ವಿನಾಕಾರಣ ಯಾಕೆ ನೀನ್ ತಪ್ಪು ಹೊರಿಸ್ಕೋತಾ ಇದ್ಯಾ, ಸುಮ್ಮನಿರು, ಸುಮ್ಮನೆ ನಿಜ ಹೇಳು ಅಂತ ಹೇಳ್ತಿದ್ದಾರೆ ಬಾಲ. ನೋಡು ಜೀವ, ಯಾವುದೇ ಕಾರಣಕ್ಕೂ ರಚನಾ ಮಾತನ್ನ ನಂಬೇಡ. ರಚನಾ ಯಾವತ್ತೂ ಯಾರಿಗೂ ಕೂಡ ಕೆಡುಕನ್ನ ಕೇಡನ್ನ ಬಯಸೋಳಲ್ಲ. ನಿಜವಾಗ್ಲೂ ಒಬ್ರಿಗೆ ಅವಳಿಂದ ಒಳ್ಳೇದಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕೆಟ್ಟದಂತೂ ಆಗೋದಿಲ್ಲ ಅಂತ ಬಾಲ ಹೇಳ್ತಾ ಇದ್ರೆ ಇಲ್ಲಿ ರಚನಾ ಹೇಳಿದ ಮಾತನ್ನ ಕೇಳಿ ಜೀವ ನಿಜವಾಗ್ಲೂ ಕೂಡ ಕುಸ್ತು ಹೋಗ್ತಿದ್ದಾರೆ. ಹೇಳಿ ರಚನಾ, ನಿಜ ಹೇಳಿ ಅಂದಾಗ ಹೌದು ನನ್ನಿಂದಾನೇ ರಚನಾ ಮಾಧುರಿಯವರು ಸತ್ತಿದ್ದು ಅಂದಾಗ ಎಂಥ ಪಾಪಿ ನೀನು, ನನ್ನ ಹೆಂಡತಿ ಮಾಧುರಿಯನ್ನೇ ನನ್ನಿಂದ ದೂರ ಮಾಡಿ, ನನ್ನ ಮಗಳಿಂದ ದೂರ ಮಾಡಿ, ಇವತ್ತು ನನ್ನ ಮಗಳಿಗೆ ತಾಯಿಯಾಗಿ ನನಗೆ ಹೆಂಡತಿಯಾಗಿ ಬರೋದಕ್ಕೆ ಎಷ್ಟು ಧೈರ್ಯ ನಿನಗೆ, ನಿನ್ನ ನಾಟಕನ ನಿಜವಾಗ್ಲೂ ನನಗೆ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬಿ ಸಾಯಿಸೋಕೆ ಮುಂದಾಗ್ಬಿಡ್ತಾರೆ ಜೀವ. ಆದರೆ ಬಾಲ ಎಲ್ಲರೂ ಕೂಡ ತಡಿತಾರೆ. ನೋಡು ಜೀವ, ಕೃಷ್ಣ ಇದ್ದಾಳೆ, ಕೃಷ್ಣಗೋಸ್ಕರ ನೀನು ಬದುಕಿರ್ಲೇಬೇಕು, ಸುಮ್ಮನೆ ಇರು, ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ನಡುವೆ ಈ ಕಡೆ ಮಗು ಕೃಷ್ಣನ ನೋಡಿದ್ದೆ, ನನ್ನ ಮಗಳಿಗೋಸ್ಕರ ನಿನ್ನನ್ನು ಸುಮ್ಮನೆ ಬಿಡ್ತಿದ್ದೀನಿ, ಮೊದಲು ಇಲ್ಲಿಂದ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡ, ತೊಲಗು ಹೊಟ್ಟೋಗ್ಬಿಡು ಅಂತ ಹೇಳಿ ದಬ್ಬ ಬಿಡ್ತಾರೆ ಜೀವ ರಚನಾನ. ಇದೇ ಸಮಯಕ್ಕೆ ಅಲ್ಲಿಗೆ ವಜ್ರೇಶ್ವರಿ ಎಂಟ್ರಿ ಕೊಡ್ತಾರೆ. ವಜ್ರೇಶ್ವರಿ ಎಂಟ್ರಿ ಕೊಟ್ಟಿದ್ದೆ ನನ್ನ ಮಗಳು ಯಾವುದೇ ಕಾರಣಕ್ಕೂ ಯಾರ ಸಾವಿಗೂ ಕಾರಣ ಆಗಿಲ್ಲ. ನಿಜವಾಗ್ಲೂ ಅವಳು ಮಾಧುರಿಯನ್ನ ಸಾಯಿಸಿಲ್ಲ, ಮಾಧುರಿಯನ್ನ ಸಾಯಿಸಿದ್ದು ನಾನು ಅಂತ ವಜ್ರೇಶ್ವರಿ ಹೇಳ್ತಾರೆ. ಅಮ್ಮ ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಇಲ್ಲಿ ದಿ ರಚನಾ ಕೇಳಿದಾಗ, ಹೌದು ಮಗಳ, ನೀನು ಏನೂ ಮಾಡಿಲ್ಲ. ನಿಜ ಹೇಳಬೇಕು ಅಂದ್ರೆ ಅವತ್ತು ನನ್ನ ಮಗಳಿಂದಾನೆ ಮಾಧುರಿಗೆ ಆಕ್ಸಿಡೆಂಟ್ ಆಗಿದ್ದು. ಹಾಗಂದ್ ಮಾತ್ರಕ್ಕೆ ನನ್ನ ಮಗಳು ಅವಳನ್ನ ಬಿಟ್ಟು ಹೊರಟೋಗ್ಲಿಲ್ಲ. ಅವಳನ್ನ ಕರ್ಕೊಂಡು ಹೋಗಿ ರಕ್ತ ಕೊಟ್ಟು ಅವಳ ಜೀವನ ಕಾಪಾಡಿದ್ಲು, ಅವಳು ಬದುಕೊಂಡ್ಲು. ಆದ್ರೆ ನಾನು ಅವಳು ಏನಾದರೂ ಎಚ್ಚರ ಬಂದು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ರೆ ನನ್ನ ಮಗಳು ಕೆರಿಯರ್ಗೆ ತುಂಬಾನೇ ತೊಂದರೆ ಆಗತ್ತೆ ಅನ್ನೋ ಕಾರಣದಿಂದ ನನಗೆ ಇರ್ದಿದ್ದಂತಹ ದುಡ್ಡು ಚಿಂದ ನಾನೇ ಅವಳನ್ನ ಸಾಯಿಸ್ಬಿಟ್ಟ ಅಂತ ವಜ್ರೇಶ್ವರಿ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಏನದು ರಚನಾ ಇವರಮ್ಮ ಯಾರು ಸಾಯಿಸಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ. ಯಾರು ಸಾಯಿಸಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಲೇಬೇಕು ಅಂತ ಹೇಳಿ ಕಪಿಲ್ ಅಮ್ಮ ಹೇಳಿದೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ದೇವಿ ಅಂತೂ ಶಾಕ್ ಆಗ್ತದಾಳೆ, ಜೊತೆಗೆ ಇಲ್ಲ ರಚನಾನೇ ಸಾಯಿಸಿದ್ದು ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಪೊಲೀಸ್ ಅವ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನದು ಪೊಲೀಸ್ ಅವರು ಅಂತ ಅನ್ಕೋತಿರ್ತಾರೆ ಎಲ್ರು. ಆಗ ಪೊಲೀಸ್ ಅವರೇ ಹೇಳ್ತಾರೆ, ವಜ್ರೇಶ್ವರಿ ಮೇಡಮ್ ಅವರ ಮಾಧುರಿ ಅವರ ಸಾವಿಗೆ ಅವ್ರ ಕಾರಣ ಅಂತ ಹೇಳಿ ನನ್ನನ್ನ ಕರ್ಸಿದ್ದು ಅಂತ ಹೇಳ್ತಾರೆ. ಈ ಕಡೆ ವಜ್ರೇಶ್ವರಿ ಅವರು, ನೋಡು ಮಗಳೇ, ನೀನ್ ಯಾವುದೇ ತಪ್ಪನ್ನ ಮಾಡಿಲ್ಲ, ನನ್ನ ಮಗಳು ತಪ್ಪು ಮಾಡಿಲ್ಲ ಜೀವ, ನಾನು ತಪ್ಪು ಮಾಡಿರೋದು, ನನಗೆ ಶಿಕ್ಷೆ ಆಗತ್ತೆ, ಆದ್ರೆ ನನ್ನ ಮಗಳಿಗೆ ಯಾವುದೇ ರೀತಿ ಶಿಕ್ಷೆ ಆಗೋದು ಬೇಡ, ಇದು ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಆದ್ರೆ ಈ ವಿಷಯ ಗೊತ್ತಿದ್ದದ್ದು ಇಬ್ರಿಗೆ ಮಾತ್ರ, ಒಂದು ನನಗೆ, ಅದೇ ರೀತಿ ಮತ್ತೊಂದು ದೇವಿಗೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಜೀವಾಗೆ ಶಾಕ್ ಆಗತ್ತ. ಈ ಕಡೆ ದೇವಿ ಸಿಕ್ಬಿದ್ದ ನಾನು ಅಂತ ಅನ್ಕೋತಾರೆ. ಹೌದು, ನಿಜ ಹೇಳ್ಬೇಕು ಅಂದ್ರೆ ಅವತ್ತು ನಾನು ಸಾಯಿಸಿರೋ ದೃಶ್ಯನ ಈ ದೇವಿ ರೆಕಾರ್ಡ್ ಮಾಡ್ಕೊಂಡಿದ್ಲು. ಅದನ್ನ ತೋರಿಸಿ ತೋರಿಸಿ ನನ್ನ ಅವತ್ತಿಂದ ಹೆದರಿಸಿ ಬೇಕಾದಷ್ಟು ದುಡ್ಡನ್ನ ಇಸ್ಕೊಂಡಿದ್ದಾಳೆ, ಜೊತೆಗೆ ಬೇಕಾದಷ್ಟು ಕೆಲಸವನ್ನ ಕೂಡ ಮಾಡಿಸ್ಕೊಂಡಿದ್ದಾಳೆ. ಆದ್ರೆ ಇದಕ್ಕೆ ದೇವಿನೇ ಸಾಕ್ಷಿ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ದೇವಿ ಅಣ್ಣ ಇಲ್ಲ ಅಣ್ಣ, ಇವಳ ಮಾತನ್ನ ನಂಬೇಡ, ನಂಗೇನೂ ಗೊತ್ತೇ ಇರ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೊದಲು ಇವಳನ್ನ ಕರ್ಕೊಂಡು ಹೋಗಿ ಇನ್ಸ್ಪೆಕ್ಟರ್ ಈ ವಜ್ರೇಶ್ವರಿನ ಅಂತ ಹೇಳಿ ದೇವಿ ಹೇಳ್ತಿದ್ದಾಗೆ ಕಪಿಲ್ ಒಂದ್ ನಿಮಿಷ ದೇವಿ ಸುಮ್ನಿರು ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡ್ ಬರ್ತಾರೆ. ಅದಕ್ಕೆ ನನ್ಗೆ ಅವತ್ತು ಒಬ್ರು ಫೋಟೋ ತೋರ್ಸಿದ್ರು, ಇವನ್ನ ವಿಚಾರಿಸು ಅಂತ ಹೇಳಿದ್ರು. ಅವತ್ತು ನನ್ಗೆ ಅನುಮಾನ ಬಂದು ಇವನನ್ನ ಇಲ್ಲೇ ಕೂಡ ಹಾಕಿದ್ದ. ಇವನೇ ಹೇಳ್ತಾನೆ ಯಾರು ಮಾಧುರಿ ಅದಕ್ಕೆನ ಸಾಯಿಸಿದ್ದು ಅಂತ ಅಂತ ಡಾಕ್ಟರ್ನ ಕರ್ಕೊಂಡ್ ಬಂದಿರ್ತಾರೆ. ಈ ಕಡೆ ಡಾಕ್ಟರ್, ಹೌದು ಅವತ್ತು ರಚನಾ ಅವರು ಆಕ್ಸಿಡೆಂಟ್ ಮಾಡಿದ್ದು ನಿಜ, ವಜ್ರೇಶ್ವರಿ ಅವರು ಅವತ್ತು ಸಾಯಿಸಕ್ ಹೋಗಿದ್ದು ನಿಜ, ಆದ್ರೆ ವಜ್ರೇಶ್ವರಿ ಅವರು ಸಾಯಿಸಿದ್ದು ಸತ್ತಿರೋ ಮಾಧುರಿಯನ್ನೇ ಹೊರತು ಬದುಕಿರೋ ಮಾಧುರಿಯನ್ನಲ್ಲ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಮಾಧುರಿ ಸತ್ತು ಹೋಗಿದ್ಲು. ನಿಜ ಹೇಳ್ಬೇಕು ಅಂದ್ರೆ ಅವರನ್ನ ಸಾಯಿಸದೆ ದೇವಿ ಇಂಜೆಕ್ಷನ್ ಕೊಟ್ಟು ದೇವಿ ಮಾಧುರಿಯನ್ನ ಸಾಯಿಸಿದ್ಲು. ನನ್ಗವತ್ತು ಈ ದೇವಿಯ ಹಾಸ್ಪಿಟಲ್ ಅಲ್ಲಿ ಓಡಾಡ್ತಿದ್ಲು, ಹಾಗಾಗಿ ಅನುಮಾನ ಬಂದು ನಾನು ಅವಳನ್ನ ಫಾಲೋ ಮಾಡ್ದೆ. ಆಗ ಮಾಧುರಿ ಒಂದು ವಾರ್ಡ್ಗೆ ಹೋಗಿದ್ದೆ, ಅವಳಿಗೆ ಇಂಜೆಕ್ಷನ್ ಕೊಟ್ಟು ಸಾಯಿಸಿದ್ಲು. ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡೆ. ಅದನ್ನ ಇಟ್ಕೊಂಡು ನಾನು ಕೂಡ ಇವಳನ್ನ ಬೆದರಿಸಿ ದುಡ್ಡು ತಗೋತಾ ಇದ್ದೆ. ಇವಳು ನನಗೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದಾಳೆ ಅಂತ ಹೇಳ್ತಾರೆ.
ಬಟ್ ಇವ್ರ ಮಾತನ್ನ ಯಾವ್ದನ್ನ ಕೂಡ ನಂಬಿಡಿ, ಇದೆಲ್ಲ ಪಿತೂರಿ ಅಂತ ದೇವಿ ಹೇಳ್ತಿದ್ರೆ ಅದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳಿ ಡಾಕ್ಟರ್ ಸಾಕ್ಷಿಯನ್ನ ಕೂಡ ತೋರಿಸ್ತಾರೆ. ಆ ಒಂದು ವಿಡಿಯೋವನ್ನ ನೋಡಿದ ನಿಜವಾಗ್ಲೂ ಜೀವ ರೊಚ್ಚಿಗೇಳ್ತಾರೆ. ಈ ಕಡೆ ದೇವಿಯನ್ನ ಪಾಪಿ ಏನೇ ಮಾಡಿದ್ರು ನಿನಗೆ, ಯಾಕೆ ನನ್ನ ಹೆಂಡತಿನ ಸಾಯಿಸ್ದೆ ಅಂದಾಗ ಇದಕ್ಕೆಲ್ಲ ಕಾರಣ ನಿಮ್ಮಪ್ಪ, ನಿಮ್ಮಪ್ಪ ನಮ್ಮಪ್ಪನ ಕಿತ್ಕೊಂಡ, ನನ್ನ ಲವ್ ಕಿತ್ಕೊಂಡ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂದಾಗ ನಿಮ್ಮಪ್ಪನ ಸಾಯಿಸಿದ್ದು ನಮ್ಮಪ್ಪ ಅಲ್ಲ, ನಮ್ಮಪ್ಪನಿಂದ ಅಲ್ಲ ನಿಮ್ಮಪ್ಪ ಸತ್ತಿದ್ದು. ನೀನು ಪ್ರೀತಿ ಮಾಡ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿ ಮಗು ಇತ್ತು, ಆ ವಿಷಯ ಅಪ್ಪಂಗೆ ಗೊತ್ತಾಗಿದೆ, ನಾನೇ ಹೇಳಿದ್ದು, ಅದರಿಂದ ಅಪ್ಪಂಗೆ ಗೊತ್ತಾಯ್ತು, ಅದು ನಿಮ್ಮಪ್ಪಂಗೂ ಕೂಡ ಗೊತ್ತಾಗಿ ನನ್ನ ಮಗಳಿಗೆ ಮೋಸ ಆಯಿತು ಅಂತ ಆಘಾತ ಆಗಿ ಸತ್ತಿದ್ದು ಅಂತ ಹೇಳಿದಾಗ ಇಲ್ಲ ಇದೆಲ್ಲ ಸುಳ್ಳು ಅಂದಾಗ ಇದೇ ನಿಜ ಅಂತ ಹೇಳ್ತಾರೆ. ನಂತರ ಪೊಲೀಸವರು ವಜ್ರೇಶ್ವರಿ ಹಾಗೆ ದೇವಿ, ದೇವಿ ಅಮ್ಮ ಎಲ್ಲರನ್ನ ಕೂಡ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ರಚನಾ ನನ್ನ ಬದುಕನ್ನು ಕೂಡ ಸರಿಪಡಿಸಿದ್ಲು ಅಂತ ಪದ್ಮಜ ಹೇಳ್ತಾರೆ. ಮಗನ್ನ ಒಪ್ಕೋತಾರೆ. ಆ ಕನಕಾಂಬರಿಯಿಂದ ನನ್ನ ಮಗನೇ ನಾನು ದೂರ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿ ಅಮ್ಮ ಕಣ್ಣೀರು ಹಾಕ್ತಾರೆ. ಜೀವ ಮತ್ತೆ ಪದ್ಮಜ ಒಂದಾಗ್ತಾರೆ. ಈ ಕಡೆ ರಾಣ ಕೂಡ ಅಣ್ಣನ ನಿಜವಾಗ್ಲೂ ಅಪ್ಕೋತಾರೆ. ಆ ಚಿಕ್ಕಮ್ಮನ ಮಾತು ಕೇಳ್ಕೊಂಡು ತಪ್ಪು ಮಾಡಿದೆ ಅಂತಾರೆ. ಪದ್ಮಜ ಅವರು ಮಾಧುರಿಯನ್ನ ಇಲ್ಲಿ ರಾಣ ಬದುಕಲ್ಲಿ ಬರುವ ಹಾಗೆ ಮಾಡಿದ್ದು ಎಲ್ಲ ಕನಕಾಂಬರಿನೇ, ಅವ್ನು ಅವಳು ಗೊತ್ತಿತ್ತು ಜೀವ ಮಾಧುರಿನ ಪ್ರೀತಿ ಮಾಡ್ತಿದ್ದಾರೆ ಅಂತ, ಆದರೂ ಅಣ್ಣ ತಮ್ಮದಿರ ನಡುವೆ ಬಿರುಕು ತರಬೇಕು ಅಂತ ಇಷ್ಟೆಲ್ಲ ಮಾಡಿದ್ಲು ಅಂತ ಹೇಳ್ತಾರೆ. ಕೊನೆಗೂ ಎಲ್ಲರ ಬದುಕು ಸರಿ ಹೋಗುತ್ತೆ. ಅಂತಿಮ ಸಂಚಿಕೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಅಂತ್ಯವಾಗ್ತದೆ. ಕೊನೆಗೂ ಇಲ್ಲಿ ಜೀವ, ರಚನಾ, ಮಗು ಅವರದೇ ಆದ ಒಂದು ಪುಟ್ಟು ಸಂಸಾರದಲ್ಲಿ ಖುಷಿಯಿಂದ ಬದುಕುವುದರ ಜೊತೆಗೆ ಇಡೀ ಕುಟುಂಬದ ಜೊತೆ ಜಗದೀಶ್ ಚಂದ್ರ ಅವರ ಒಂದು ಆಸೆ ಅಂತ ಆ ಮನೆಯನ್ನ ಕಲ್ಪತರುವನ್ನಾಗಿ ಮಾಡೋದ್ರ ಮುಖಾಂತರ ಆ ಒಂದು ಮನೆಯಲ್ಲಿ ಮತ್ತೆ ಖುಷಿಯ ಸಂತೋಷವನ್ನ ತರೋದ್ರ ಮುಖಾಂತರ ಆ ಮನೆಯನ್ನ ನಿಜವಾಗ್ಲೂ ಸ್ವರ್ಗ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಎಲ್ಲರೂ ಕೂಡ ಒಳ್ಳೆಯವರಾಗ್ತಾರೆ. ವಿಜಯದಶಮಿಯ ದಿನ ಕೆಟ್ಟತನ ದೂರ ಆಗಿ ಒಳ್ಳೆತನದ ಜೊತೆಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕುವುದಕ್ಕೆ ನಿರ್ಧಾರವನ್ನ ಮಾಡ್ಕೋತಾರೆ. ಇದ್ರ ಜೊತೆಗೆ ದೇವಿ ವಜ್ರೇಶ್ವರಿಗೆ ಶಿಕ್ಷೆ ಆಗತ್ತೆ. ಜೀವ, ರಚನಾ ಹಾಗೆ ಕೃಷ್ಣ ಮೂವರು ಕೂಡ ತುಂಬ ಖುಷಿ ಖುಷಿಯಿಂದ ಅವರ ತುಂಬ ಕುಟುಂಬದ ಜೊತೆ ಜೀವನ ಮಾಡುವುದ್ರ ಮುಖಾಂತರ ಕತೆ ಅಂತ್ಯಗೊಳ್ಳುತ್ತೆ.